ಪದ್ಮಾ ಎರಡು ಗಾಲಿ ಟೇಲರ್ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಟೇಲರ್ದ ಮಾಡಲ, ರೇಟ, ಲೊಕೇಶನ, ಟೇಲರ್ ಕಂಡೀಷನ, ಟೈರ್ ಒಳ್ಳೆಯದಾವಲ್ಲೋ, ಪೇಪರ್ಸ್ ಅದಾವಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋದಲ್ಲಿ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಲ್ಲಿ ಡೌಟ್ ಅನ್ಸರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸೋಕೆ ಗೆಳೆಯರ ಪ್ರಯತ್ನ ಮಾಡ್ತೀವಿ. ಆಮೇಲೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಪದ್ಮಾ ಟೇಲರ್ ಎರಡು ಗಾಲಿದ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಟೇಲರ್ ಅಷ್ಟೇ ಮಾರಾಟಕ್ಕಿದೆ. ಮಾಡಲ್ 2020 ಐತಿ. ಪೇಪರ್ಸ್ ಕ್ಲಿಯರ್ ಅದಾವ. ಟೇಲರ್ ಗುಡ್ ಕಂಡೀಷನ್ ಐತಿ. ಟೈರು ಒಂದಷ್ಟು ಮಟ್ಟಿಗೆ ಒಳ್ಳೆಯದಾವ. ಯಾಕಪ್ಪ ಅಂದ್ರೆ ಈಗ ಟ್ಯಾಕ್ಟ್ರಿ ಇತ್ತಂದ್ರೆ ಟೇಲರ್ ಬೇಕೇ ಬೇಕು. ಟೇಲರ್ ಅವಶ್ಯಕತೆ ಇತ್ತಂದ್ರೆ ತೊಗೋಬೋದು. ಮತ್ತು ಈ ಟೇಲರ್ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೀವಿ ವಿಡಿಯೋದಲ್ಲಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಎರಡು ಗಾಲಿ ಟೇಲರ ಖರೀದಿ ಮಾಡ್ಕೋಬೋದು. ನಿಮಗೆ ಭೀ ಹಳೆವ ಟೇಲರ, ಟ್ಯಾಕ್ಟ್ರ, JCB, ರಾಶಿ ಮಿಷನ, ಬೈಕ, ರೆಂಟಿ, ರುಟಾರ, ಡಬಲ್ ಫಲ್ಟಿ ನೇಗ್ಲ ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಪದ್ಮಾ ಎರಡು ಗಾಲಿ ಟೇಲರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2020 ಮಾಡಲ್ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಟೇಲರ್ ಗುಡ್ ಕಂಡೀಷನ್ ಐತಿ. ಪ್ರೈಸ್ ಹೇಳ್ಯಾರ 1,80,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ಟೇಲರ ಖರೀದಿ ಮಾಡ್ಕೋಬೋದು.